A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇರುವ ಭೂತಾ ತಾಂಡ ಕಸ್ತೂರಿಬಾಯಿ ಪಾಟೀಲ್ ಇವರ ಜಮೀನಿನ ಬಾವಿಯಲ್ಲಿ ವಿಜಯಪುರ ಇವರು ಠಾಣೆಗೆ ಹಾಜರಾಗಿ ತಮ್ಮ ವರದಿ ಕೊಟ್ಟಿದ್ದರಲ್ಲಿ ಮೃತ ಅನಾಮಧೇಯ ಹೆಂಗಸು ವಯ ಅಂದಾಜು ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಯಸ್ಸಿನವಳು. ದಿನಾಂಕ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಗಂಟೆಯಿಂದ ಈ ದಿವಸ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಎಂಟು ಮೂವತ್ತು ಗಂಟೆಗೆ ನಡುವಿನ ಅವಧಿಯಲ್ಲಿ ವಿಜಯಪುರ ಕಸ್ತೂರಿಬಾಯಿ ಶಂಕರಗೌಡ ಪಾಟೀಲ್ ಇವರ ಭೂತಾಳ್ ತಾಂಡ ಜಮೀನು ಸರ್ವೆ ನಂಬರ್ ಎಂಬತ್ತೊಂಬತ್ತು ಬಾರ್ ಆರು ನೇದರ್ ಜಮೀನಿನಲ್ಲಿ ಬಾವಿಯಲ್ಲಿ ಯಾರೋ ಒಬ್ಬರು ಹೆಂಗಸು ಬಿದ್ದು ಮರಣ ಹೊಂದಿದ್ದು, ಸದರಿ ಮೃತ ಹೆಂಗಸಿನ ವಾರಸುದಾರರಿಗೆ ಪತ್ತೆ ಹಚ್ಚಲು ಇವಳ ಮರಣದಲ್ಲಿ ನನಗೆ ಸಂಶಯವಿದ್ದು, ಆದ್ದರಿಂದ ಮುಂದಿನ ಕಾನೂನು ಕ್ರಮ ಜರುಗಿಸಲು ನನ್ನದು ವರದಿ ಇರುತ್ತದೆ ಅಂತ ವಗೈರು ವರದಿಯಲ್ಲಿ ನಮೂದು ಇದ್ದು, ಇದನ್ನು ಆದರ್ಶನಗರ್ ಪೊಲೀಸ್ ಠಾಣೆಯ ಎಡಿ ನಂಬರ್ ಒಂದು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ಕಲಂ ನೂರ ತೊಂಬತ್ನಾಲ್ಕು ಮೂರು ಬಿಎನ್ಎಸ್ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇದಕ್ಕೆ ದಾಖಲು ಮಾಡಿಕೊಂಡು ಕ್ರಮ ಕೈಗೊಂಡಿರುತ್ತದೆ. ಮೃತ ಮಹಿಳೆಯ ಚೆಹರೆ ಪಟ್ಟಿ ಈ ಕೆಳಗಿನಂತಿರುತ್ತದೆ. ಹೆಸರು ಮೈತ ಅನಾಮಧೇಯ ಹೆಂಗಸು, ವಿಳಾಸ ಸಾಕಿನ್ ವಿಳಾಸ ನಮೂದ ಇರುವುದಿಲ್ಲ. ವಯಸ್ಸು ಅಂದಾಜು ಇಪ್ಪತ್ತೈದರಿಂದ ಮೂವತ್ತು ವರ್ಷ, ಎತ್ತರ ಐದು ಫೂಟ್ ಎರಡು ಇಂಚು, ಚಹರೆ ದಪ್ಪ ಮೈಕಟ್ಟು, ಗೋಧಿ ಮೈಬಣ್ಣ, ಕಪ್ಪು ತಲೆ ಕೂದಲು, ಮುಖದಲ್ಲಿ ಬಾವು ಬಂದಿರುತ್ತದೆ. ಮೈತನ ಮೈ ಮೇಲೆ ಧರಿಸಿದ್ದ ಬಟ್ಟೆಗಳು ಸ್ಕೈ ನೀಲಿ ಬಣ್ಣದ ಟಾಪ್ ಹಾಗೂ ಕಪ್ಪು ಬಣ್ಣದ ಲೆಗಿನ್ಸ್ ಧರಿಸಿರುತ್ತಾಳೆ. ಸಹಿ ಇದೆ ಸೀತಾರಾಮ್ ಲಮಾಣಿ, ಪಿಎಸ್ಐ ಕಾಸು, ಆದರ್ಶ ನಗರ ಪೊಲೀಸ್ ಠಾಣೆ ವಿಜಯಪುರ. ದೂರವಾಣಿ ಸಂಖ್ಯೆ ಮಾನ್ಯ ಎಸ್ಪಿ ಸಾಹೇಬರು ವಿಜಯಪುರ ಸೊನ್ನೆ ಎಂಟು ಮೂರು ಐದು ಎರಡು ಎರಡು ಐದು ಸೊನ್ನೆ ಒಂದು ಐದು ಎರಡು. ಮಾನ್ಯ ಸಿಪಿಐ ಗೋಲ್ಗುಮ್ಮ ವೃತ್ತ ವಿಜಯಪುರ ಸೊನ್ನೆ ಎಂಟು ಮೂರು ಐದು ಎರಡು ಎರಡು ಐದು ಸೊನ್ನೆ ಎರಡು ಐದು ಎರಡು. ಆದರ್ಶ ನಗರ ಪೊಲೀಸ್ ಠಾಣೆ ವಿಜಯಪುರ ಎಂಟು ಮೂರು ಐದು ಎರಡು ಎರಡು ಆರು ಮೂರು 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 ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ನಾಲ್ಕು ಎರಡು ಐದು ಸೊನ್ನೆ. ಕಂಟ್ರೋಲ್ ರೂಮ್ ವಿಜಯಪುರ ಸೊನ್ನೆ ಎಂಟು ಮೂರು ಸೊನ್ನೆ ಎರಡು ಎರಡು ಐದು ಸೊನ್ನೆ ಎಂಟು ನಾಲ್ಕು ನಾಲ್ಕು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.